ಹಾಯ್, ಹಲೋ, ನಮಸ್ತೆ, welcome to my channel. ನಾನು ಶ್ವೇತಾ. ಮತ್ತೊಂದು ವಿಡಿಯೋದಲ್ಲಿ ಒಂದು ಒಳ್ಳೆಯ ಇನ್ಫಾರ್ಮೇಷನ್ ಜೊತೆಗೆ ಬಂದೀನಿ. ಹಾಗೆ ಇವತ್ತು ಹೇರ್ ಕೇರ್ ಟಿಪ್ಸಲ್ಲಿ ನನ್ನ ಒಂದು ಫ್ರೆಂಡ್ ಸಜೆಸ್ಟ್ ಮಾಡಿರೋಂಥ ಟಿಪ್ಸನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಯೂಸ್ ಮಾಡಿ ನೋಡಿ. ನಿಮ್ಮದು ಒಂದು ಹೇರ್ಸ್ ರಿಲೇಟೆಡ್ ಯಾವುದೇ ಪ್ರಾಬ್ಲಮ್ ಇದ್ರೂ ಸಾಲ್ವ್ ಆಗ್ತೈತಿ. ಇವಾಗ ನನ್ನ ಹೇರ್ಸ್ ನೋಡ್ತಿರ್ಬೋದು. ಸೊ ಆ ಒಂದು ಟಿಪ್ಸ್ ಯೂಸ್ ಮಾಡಿದಾಗಿನಿಂದನೂ ನನ್ನ ಒಂದು ಕೂದಲು ನಿಜ ಕೂದಲು ಉದುರ್ತಾ ಇಲ್ಲ, ಹಾಗೆ ಯಾವಾಗ್ಲೂ ಸಿಲ್ಕಿ ಶೈನಿಯಾಗಿ ಇರ್ತಾವೆ ಮತ್ತು ಹೇರ್ಸ್ ಗ್ರೋತ್ ಆಗ್ಲಿಕತ್ತಾವ. ಸೊ ನನಗಂತೂ ಭಾಳ ಖುಷಿ ಅದ. ಸೊ ನೀವೆಲ್ಲ ಎಕ್ಸೈಟೆಡ್ ಆಗಿರಿ ಅಂತ ಅನ್ಕೋತೀನಿ. ನನ್ನ ಒಂದು ಫ್ರೆಂಡ್ ಹೇಳಿರೋ ಟಿಪ್ಸನ್ನು ಈಗ ಹೇಳ್ತೀನಿ. ಹಾಗೆ ಒಂದಿನ ಏನಾಯ್ತಪ್ಪ ಅಂತಂದರೆ, ಹೇರ್ ಫಾಲ್ ಸಿಕ್ಕಾಪಟ್ಟೆ ಆಗ್ತಿದ್ದು ನಂದು. ಒಂದು ಟೈಮಲ್ಲಿ ಅಂದರೆ ನನಗೆ ಕೆಲ್ಸಕ್ಕೆ ಹೋಗೋದು ಬರೋದು, ಸೊ ಮನೆ ಕೆಲಸ ಅಂತ ಬ್ಯುಸಿ ಆಗಿಬಿಟ್ನಿ. ಕೆಲವೊಂದು ಟಿಪ್ಸನ್ನು ನಾನು ಯೂಸ್ ಮಾಡ್ಕೊಳ್ಳೋದು ಸ್ಟಾಪ್ ಮಾಡಿದ್ದೆ. ಸೊ ಆ ಟೈಮಲ್ಲಿ ಹಿಂಗೆ ಮಾತು ಮಾತಾಡೋ ಟೈಮಲ್ಲಿ ಅವಳು ಹೇಳಿದ್ದು ನನಗೆ, ಸೊ ಫ್ಲ್ಯಾಕ್ಸ್ ಸೀಡ್ಸನ್ನು ವಾರದಲ್ಲಿ ಕಂಟಿನ್ಯೂ ಆಗಿ ವಾರಕ್ಕೊಮ್ಮೆ ವಾರಕ್ಕೊಮ್ಮೆ ಕಂಟಿನ್ಯೂ ಆಗಿ ಫ್ಲ್ಯಾಕ್ಸ್ ಸೀಡ್ಸನ್ನು ಕುದಿಸ್ಬಿಟ್ಟು ತಲೆಗೆ ಅಪ್ಲೈ ಮಾಡ್ಕೊಳ್ಬೇಕು. ಅಂದರೆ ಅದರಿಂದ ಶೈನಿ ಮತ್ತು ಸ್ಟ್ರೇಟ್ ಆಗ್ತಾವೆ. ಇದು ನೂರಕ್ಕೆ ನೂರು ನಿಜ. ನಾನು ಹೌದಾ ಅಂತ ಅಂದರೆ ನಂಗೆ ಗೊತ್ತಿತ್ತು, ನಾನು ಟ್ರೈ ಮಾಡ್ತಿದ್ದೆ. ಬಟ್ ವೀಕಲ್ಲಿ ಒನ್ ಟೈಮು ಅಥವಾ ಒಂದು ಮಂತಲ್ಲಿ ಒಂದು ಸತಿ ಈ ರೀತಿ ಯೂಸ್ ಮಾಡ್ತಿದ್ದೆ. ಬಟ್ ಅವಳು ಹೇಳ್ದಂಗೆ ವೀಕ್ಲಿ ವೀಕ್ಲಿ ನಾನು ಫ್ಲ್ಯಾಕ್ಸ್ ಸೀಡ್ಸ, ಅದರಲ್ಲಿ ಅಕ್ಕಿ, ನಾನು ಒಂದು ವೀಡಿಯೋ ಅಪ್ಲೈ ಹಾಕಿದ್ದೀನಿ. ಸೊ ಅದರಲ್ಲಿ ನಾನು ಇಷ್ಟೊಂದು ಎಕ್ಸ್ಪ್ಲೇ ಹೇಳಿಲ್ಲ, ಬಟ್ ಇದರಲ್ಲಿ ನಾನು ಹೇಳ್ತಿದ್ದೀನಿ. ಆ ಫ್ಲ್ಯಾಕ್ಸ್ ಸೀಡ್ಸಲ್ಲಿ ನಾನು ಅಕ್ಕಿ ಮತ್ತು ದಾಸವಾಳ ಹೂವನ್ನ ಎಟ್ ಎ ಟೈಮ್ ಕುದಿಸಿದ್ದೆ. ಕುದಿಸ್ಬಿಟ್ಟು ಅದರ ಜೆಲ್ನ ನಾನು ಹಚ್ಕೊಂಡಿದ್ದೆ, ಓಕೆನಾ? ಹಾಂ, ವಾರಕ್ಕೆ ಒಂದು ಸತಿ ಹಚ್ಕೊಂಡು ಒಂದು ಅರ್ಧ ತಾಸು ಅದನ್ನು ಹಂಗೆ ಬಿಟ್ಕೊಂಡು ತೊಳಿತಾ ಹೋದೆ ವಾರಕ್ಕೊಮ್ಮೆ. ಅಂದರೆ ಒನ್ ಮಂತ್ವರೆಗೂ ನಾನು ಯೂಸ್ ಮಾಡಿಕೊಂಡೆ. ಸೊ ನಾನು ಯೂಸ್ ಮಾಡಿ ಆದಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿರೋದು. ನಿಜ ರಿಸಲ್ಟ್ ಮಾತ್ರ ಸೂಪರ್ ಐತಿ. ಇಲ್ಲಿ ನೋಡ್ತಿರಬೇಕು, ನಾವು ಬರೀ ಜಸ್ಟ್ ಕೇಳಿದರೆ ಆಗಲ್ಲ, ಅದನ್ನು ಟ್ರೈ ಮಾಡ್ಬೇಕು ಅಷ್ಟೇ. ಒಂದು ಸತಿ ಟ್ರೈ ಮಾಡಿ, ಎರಡು ಸತಿ ಟ್ರೈ ಮಾಡಿ, ಸೊ ಮೂರನೇ ಸತಿ ರಿಸಲ್ಟ್ ಬಂದೇ ಬರುತ್ತೆ. ಒಂದೇ ಸತಿ ಯಾವ ರಿಸಲ್ಟು ಬರೋದಿಲ್ಲ. ಹಾಗೆ ಅದ್ರ ಜೊತೆನೇ ನಾನು ಈ ಕ್ಲಿನಿಕ್ ಪ್ಲಸ್ ಮತ್ತು ಡವ್ ಶಾಂಪೂ, ಹಾಗೆ ಕ್ಲಿನಿಕ್ ಪ್ಲಸ್ಸು ಮತ್ತು ಪ್ಯಾಂಟೀನು, ಲೋರಿಯಲ್ ಪ್ಯಾರಸ್ಸು, ಈ ರೀತಿ ಹಲವಾರು ಕೆಮಿಕಲ್ ಇರುವಂಥ ಏನದು ಶಾಂಪೂಸ್ಗಳನ್ನು ಯೂಸ್ ಮಾಡಿರ್ತೀವಿ, ಹೌದಾ? ಎಷ್ಟೇ ಆಗಲಿ ಇವಾಗ ರೆಡಿಮೇಡ್ ಶಾಂಪೂ ಅಂದ ತಕ್ಷಣ ಅದರಲ್ಲಿ ಕೆಮಿಕಲ್ ಇಲ್ಲಾರ್ದೆ ಯಾವುದೂ ಇಲ್ಲ. ನಾರ್ಮಲ್ ಅಂತ ನಾವು ಅನ್ಕೋತೀವಿ. ಇವಾಗ Clinic Plus as a common Clinic ಪ್ಲಸ್ಸನ್ನು ಎಲ್ಲರೂ ಯೂಸ್ ಮಾಡ್ತಾರೆ, ಅದು ಚಲೋ ಅಂತ ಅನ್ಸುತ್ತೆ ನನಗೆ. ಸೊ ಅದನ್ನು ರೆಗ್ಯುಲರ್ ಆಗಿಯೇ ನಾನು ಯೂಸ್ ಮಾಡೋದು. ಸೊ ಶಾಂಪು ಅಂತ ಬಂದಾಗ ನಾನು ಯೂಸ್ ಮಾಡೋದು ಕ್ಲಿನಿಕ್ ಪ್ಲಸ್ಸನ್ನು ಸೊ ಸಜೆಸ್ಟ್ ಮಾಡ್ತೀನಿ ಶಾಂಪೂ ಅಲ್ಲಿ. ಸೊ ಅದು ಬಿಟ್ಟರೆ ಈಗ ನಾನು ರೀಸೆಂಟ್ಲಿ ಇನ್ನೊಂದು ಟಿಪ್ಸನ್ನು ಫಾಲೋ ಮಾಡಾಕತ್ತೀನಿ. ಸೊ ಅದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಾನು ಅದರದ್ದು ವಿಡಿಯೋ ಮಾಡಲಿಲ್ಲ, ಯಾಕಂದರೆ ನಾನು ರಿಯಲಿ ನಾನು ಒಂದು ಹೇರ್ ಕೇರ್ ರುಟೀನ ವೀಕ್ಲಿ ಮಂತ್ಲಿ ಮಾಡ್ತೀನಿ. ಬಟ್ ನಿಮ್ಮ ಜೊತೆ ಸಾಕಷ್ಟು ಸತಿ ಹಂಚ್ಕೊಂಡಿದ್ದೀನಿ. ಕೆಲವೊಬ್ಬರಿಗೆ ನನ್ನ ಒಂದು ವಿಡಿಯೋ ತಲುಪಲ್ಲ, ಸೊ ಕೆಲವರಿಗೆ ಗೊತ್ತಾಗಲ್ಲ. ಸೊ ಗೊತ್ತಾದವರು ಒಬ್ಬರಿಂದ ಒಬ್ಬರಿಗೆ ನೀವು ಶೇರ್ ಮಾಡಿ, ಹಾಗೆ ತಿಳ್ಕೊರಿ. ಈ ಒಂದು ಹೇರ್ಸ್ ರಿಲೇಟೆಡು ಸುಮ್ಮನೆ ಕಾಸ್ಮೆಟಿಕ್ಸ್ ಶಾಂಪೂನ ತಂದು ಹಚ್ಕೊಳ್ಳೋದ್ರಿಂದ ಸಿಕ್ಕಾಪಟ್ಟೆ ಹೇರ್ ಲಾಸ್ ಆಗ್ತವೆ ನಿಜ. ಒಬ್ಬರು ನಮ್ಮ ಇನ್ನೊಬ್ಬರು ಫ್ರೆಂಡು ಏನು ಮಾಡಿದರು, ಸೊ ಕೂದಲು ಉದುರ್ತಾವ ಅಂಥೇಳಿ ಸಿಕ್ಕಾಪಟ್ಟೆ ಈ ಯಾವುದದು ಯಾವ ಇನ್ನೂ ಒಂದು ಶಾಂಪೂ ಇದೆ, ಅದ್ರದ್ದು ಹೆಸರು ಬರ್ತಾಯಿಲ್ಲ. ಸೊ ನಾನು ಹೇಳ್ತೀನಿ, ಕಮೆಂಟ್ ಬಾಕ್ಸಲ್ಲಿ ನಾನು ಮೆನ್ಷನ್ ಮಾಡಿರ್ತೀನಿ, ಇಲ್ಲ ಇಲ್ಲಿ ಸ್ಕ್ರೀನ್ ಮೇಲೆ ಹಾಕ್ತೀನಿ ನಾನು ಆಮೇಲೆ ಕೇಳಿಬಿಟ್ಟು. ಆ ಒಂದು ಶಾಂಪೂನ ಹಚ್ಕೊಂಡ್ರೆ ಹಚ್ಕೊಂಡಿದ್ರು. ಸೊ ಅದು ಸಿಕ್ಕಾಪಟ್ಟೆ ಹೇರ್ಸ್ ಉದುರಿ ಇಲ್ಲೆಲ್ಲ ಬೋಳು ತಲೆ ಆಗಿಬಿಟ್ಟೈತಿ ಇಲ್ಲಿ, ಮತ್ತು ಇಲ್ಲಿ ಈ ಸಂದಿಯಲ್ಲಿ ಸಿಕ್ಕಾಪಟ್ಟೆ ಬೋಳು ತಲೆ ಆಗಿಬಿಡ್ತು ಅವ್ರದ್ದು. ಹಾಗಾಗಿ ನಾನು ಹೇಳ್ತೀನಿ, ಸುಮ್ಮನೆ ಅದು ಇದು ಅಂಥೇಳಿ ಶಾಂಪೂನ ಯೂಸ್ ಮಾಡಬೇಡಿ. ಇವಾಗ ಮನೆಯಲ್ಲಿಯೇ ಶಾಂಪೂ ರೆಡಿ ಮಾಡ್ಕೊಳ್ಳೋದು ಒಂದು ಆದತ್ ಮಾಡ್ಕೊಂಬಿಟ್ಟೆ. ಸೊ ಅದೊಂದು ಬಾಕಿ ಇತ್ತು. ನಾನು ಮನೆಯಲ್ಲೇ ಶಾಂಪೂ ಪ್ರಿಪೇರ್ ಮಾಡ್ತಿದ್ದಿಲ್ಲ, ಫಸ್ಟ್ ಟೈಮು ಪ್ರಿಪೇರ್ ಮಾಡಿದೆ. ಸೊ ರಿಸಲ್ಟ್ ಮಾತ್ರ ನನಗೆ ಒಳ್ಳೇದು ಕೊಡ್ತು. ಸಾರಿ ಡಿಸ್ಟರ್ಬೆನ್ಸ್ ಇದ್ದರೆ. ಸೊ ಮಿಕ್ಸರ್ ಚಾಲು ಆಗತೈತಿ ನನ್ನ ಮಕ್ಕಳು ಈ ಟೈಮಲ್ಲಿ. ಸೊ ಈವ್ನಿಂಗ್ ಟೈಮ್ ಆಗೈತಿ, ಹೊರಗಡೆ ಸಿಕ್ಕಾಪಟ್ಟೆ ಕತ್ಲು. ಈಗ ಅವ್ರಿಗೆ ಜ್ಯೂಸ್ ಬೇಕಂತ ಅಂತಿದ್ರು, ಅದಕ್ಕೋಸ್ಕರ ಜ್ಯೂಸ್ ಪ್ರಿಪೇರ್ ಆಗತೈತಿ, ಪೈನಾಪಲ್ ಜ್ಯೂಸು. ಸೊ ಈಗ ನಾನು ವೀಡಿಯೋ ಮಾಡ್ಲಿಕತ್ತೀನಿ, ಮತ್ತೆ ಇದು ಕಟ್ ಮಾಡಿದರೆ ನನಗೆ ಮಾತಾಡಲಿಕ್ಕೆ ಆ ನಂತರ ಟೈಮ್ ಸಿಗೋದಿಲ್ಲ. ಅದ್ರ ಸಲುವಾಗಿ ಈಗ ನಾನು ಕಂಟಿನ್ಯೂ ಮಾಡ್ತೀನಿ. ಹಾಗೆ ನಾನು ಶಾಂಪು ಅಂತ ಹೇಳಿದ್ನಲ್ಲ, ಮನೆಯಲ್ಲಿ ಶಾಂಪೂನ ಯಾವ ರೀತಿ ರೆಡಿ ಮಾಡಿದ್ನಿ ಅದನ್ನು ನಾನು ತೋರಿಸ್ತೀನಿ. ಸೊ ಈ ರೀತಿ ಶಾಂಪೂನ ರೆಡಿ ಮಾಡಿ ನಾನು ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡಿನಿ. ಇದು ಒಂದು ಹದಿನೈದು ದಿವಸ ಹೋಗ್ಬಿಡುತ್ತೆ, ಹೌದಾ? ಇದು ಅಂದರೆ ಇವಾಗ ಎರಡು ದಿವ್ಸಕ್ಕೊಮ್ಮೆ ನಾವು ಹೇರ್ ವಾಶ್ ಮಾಡಿ ಮಾಡ್ತೀವಿ. ಕೆಲವೊಬ್ಬರು ಈ ವಾರ ತಿಥಿ ಮುಹೂರ್ತ ಅಂದರೆ ವಾರ ವಾರಗಳಲ್ಲಿ ತಲೆ ಸ್ನಾನ ಮಾಡ್ತಾರೆ, ಹೌದಾ? ಅಂದರೆ ಇವಾಗ ಮಂಗಳವಾರ, ಶುಕ್ರವಾರ, ಗುರುವಾರ ಈ ರೀತಿ ಮಾಡೋರು ಇದ್ದಾರೆ. ಆ ಟೈಮಲ್ಲಿ ನೀವು ಯಾವಾಗ ಮಾಡ್ತೀರಲ್ಲ ತಲೆ ಸ್ನಾನ, ಆ ಟೈಮಲ್ಲಿ ಈ ಒಂದು ಶಾಂಪೂನ ಯೂಸ್ ಮಾಡ್ಕೊಳ್ಳಿ. ಅದು ನೀವು ಕ್ಲಿನಿಕ್ ಪ್ಲಸ್ ಆಗಿರ್ಬೋದು, ಡವ್ ಶಾಂಪು ಆಗಿರ್ಬೋದು ಯೂಸ್ ಮಾಡಬೇಡ್ರಿ. ಸೊ ಇದನ್ನು ಯೂಸ್ ಮಾಡಿ ನೋಡಿ, ನಿಜ ಸ್ವಲ್ಪ ಕೂಡ ಏನಿದು ಗಂಟಾಗಲ್ಲ, ಮತ್ತು ಜಿಗ್ ಜಿಗಟು ಜಿಗಟು ಇರೋದಿಲ್ಲ, ಯಾವುದೇ ರೀತಿ ಈಚಿಂಗ್ ಆಗಲ್ಲ, ಭಾಳ ಸಿಲ್ಕಿ ಶೈನಿ. ನಮ್ಮ ಕೂದಲಿಗೆ ಮುಟ್ಟಿದರೆ ಸಾಕು, ಸ್ಕಿನ್ ಮೇಲೆ ನಾವು ಮುಟ್ಟಿದ್ದೇವೆ ಅನ್ನೋ ಫೀಲ್ ಬರ್ತದೆ. ನಾನು ಇಲ್ಲಿ ನೋಡ್ತಿರ್ಬೋದು ಎಷ್ಟೊಂದು ಸಿಲ್ಕಿ ಮತ್ತು ಶೈನಿ ಆಗ್ಯಾವ ನನ್ನ ಒಂದು ಹೇರ್ಸ್. ಸೊ ಇದರಿಂದಾನೇ. ಸೊ ಇದರಲ್ಲಿ ಏನು ಹಾಕಿದ್ದೀನಿ ಅಪ್ಪ ಅಂತಂದರೆ, ಈ ಅಂಟಾಲ್ಕಾಯಿ ಬರ್ತೈತಲ್ಲ, ಅಂಟಾಲ್ಕಾಯಿ ಮತ್ತು ಶೀಗೆಕಾಯಿ, ಹೌದಾ? ಶೀಗೆಕಾಯಿ ಮತ್ತು ಅಂಟಾಲ್ಕಾಯಿ ಇದರಲ್ಲಿ ನಾನು ಫ್ಲ್ಯಾಕ್ಸ್ ಸೀಡ್ಸ್ ಕೂಡ ಹಾಕಿದ್ದೀನಿ, ಮತ್ತು ಸ್ವಲ್ಪ ಅಕ್ಕಿ ಕೂಡ ಹಾಕಿದ್ದೀನಿ. ಓಕೆ, ಇದು ನಾಲ್ಕು ಒಂದು ಇಂಗ್ರೀಡಿಯೆಂಟ್ ಸೇರಿ ಇದೊಂದು ಶಾಂಪೂ ರೆಡಿಯಾಗಿದೆ. ಹಾಗೆಯೇ ಇನ್ನೊಂದು ಇದರಲ್ಲಿ ನಾನು ಚಹಾ ಪುಡಿ ಕೂಡ ಹಾಕಿದ್ದೀನಿ. ಸೊ ಒಂದು ಐದು ಥರನೂ ಇದರಲ್ಲಿ ಮಿಕ್ಸ್ ಮಾಡಿದ್ದೀನಿ. ಇದು ಕೂಡ ನಮ್ಮ ಒಂದು ಕೂದಲಿಗೆ ಟೋನರ್ ಥರ ವರ್ಕ್ ಮಾಡುತ್ತೆ, ಒಂದು ರೀತಿ ಪ್ಯಾಕ್ ಥರ ವರ್ಕ್ ಮಾಡುತ್ತೆ. ಆ ಎರಡು ಐಟಮ್ ಬಂದ್ಬಿಟ್ಟು ಅಂದರೆ ಅಂಟಾಲ್ಕಾಯಿ ಮತ್ತು ಜ ಶಿಕಾಕಾಯಿ, ಅದು ಬಂದ್ಬಿಟ್ಟು ಶಾಂಪು ಬುರುಗು ಆಗ್ತೈತಲ್ಲ, ಸೊ ಅದು ಒಂದು ಯೂಸ್ ಆಗ್ತೈತಿ. ಸೊ ಇದು ನಿಮಗೆ ಶಾಂಪೂನ ಟ್ರೈ ಮಾಡಿ ನೋಡಿ. ಓಕೆ, ಈ ಒಂದು ಶಾಂಪೂನ ಡೆಫಿನೆಟಾಗಿ ಯೂಸ್ ಮಾಡಿ ನೋಡಿ, ನೀವೇ ನನಗೆ ಕಮೆಂಟ್ ಮಾಡ್ತೀರಾ, ನಿಜ ಇದು ಮ್ಯಾಜಿಕ್ಕಾಗಿ ವರ್ಕ್ ಆಯಿತು ಅಂಥೇಳಿ. ಫಿಕ್ಸ್ ಅಂದರೆ ಇದರಲ್ಲಿ ನಾನು ಮತ್ತು ಇನ್ನೊಂದು ಜಸ್ಟು ಎರಡೇ ಎರಡು ಏನದು ಅಂಟಾಳಕಾಯಿ ಮತ್ತು ಈ ಶಿಕಾಕಾಯಿನ ಎರಡೇ ಎರಡು ಹಾಕಿದ್ದೆ ಅಷ್ಟೇ. ಅವೆರಡು ಇದೆರಡು ಹಾಕಿದ್ದೆ. ನನಗೆ ಗೊತ್ತಿಲ್ಲ ಇಷ್ಟೊಂದು ಬುರುಗಾಗ್ತೈತೆ ಅಂತ. ಇಷ್ಟು ಬುರುಗಾಯ್ತಲ್ಲ, ಇಷ್ಟು ನೊರೆ ಬಂತಲ್ಲ, ನಿಜ ನಾನು ಇನ್ನೂ ಅಷ್ಟು ಹಾಕಿದರೆ ಒಂದಿಷ್ಟು ಬೋಗಣಿ ಆಗುತ್ತೇನೋ, ಹೌದಾ? ಒಂದು ಜಸ್ಟ್ ಎರಡು ಅಥವಾ ಮೂರು ಭಾಳ ದಿನದವರೆಗೂ ಹೋಗುತ್ತೆ. ಒಂದೊಂದು ಪಾವು ಕಿಲೋ ಅಷ್ಟು, ಎರಡು ಪಾವು ಪಾವು ಕಿಲೋ ತೊಗೊಂಡು ನೀವು ಒಂದೊಂದು ಹದಿನೈದು ದಿನಕ್ಕಾಗುವಷ್ಟು ಇಟ್ಕೊಂಬಿಡೋದು. ಎರಡು ಅಥವಾ ಮೂರು, ಅದು ಮೂರು, ಅದು ಮೂರು, ಅಥವಾ ಎರಡು ಎರಡು ಹಾಕಿ ಕುದಿಸ್ಕೊಂಬಿಡೋದು. ದುಡ್ಡಂತೂ ಸ್ವಲ್ಪನೂ ಖರ್ಚಾಗಲ್ಲ, ನಿಜ ಭಾಳ ದಿನ ಹೋಗ್ತದೆ. ಫ್ರಿಜ್ ಇಲ್ಲದೆ ಇರೋರು ಕೂಡ ಒಂದು ವಾರ ಯೂಸ್ ಮಾಡ್ಕೋಬೋದು, ಇದೇನು ಕೆಡೋದಿಲ್ಲ, ಆರಾಮ್ಸೆ ಯೂಸ್ ಮಾಡ್ಕೋಬೋದು. I hope ಇವತ್ತಿನ ಒಂದು ಹೇರ್ ಕೇರ್ ರುಟೀನ್, ನನ್ನ ಒಂದು ಹೇರ್ ಕೇರ್ ಟಿಪ್ಸ್ ಇಷ್ಟ ಆಗೈತಿ ಅನ್ಕೋತೀನಿ. ನಿಮಗೇನಾದರೂ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೊಂದು ಕೂದಲು ರಿಲೇಟೆಡ್ ವಿಡಿಯೋ ತರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ನಮಸ್ಕಾರ ಎಲ್ರಿಗೂ.